ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಜನ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಎನ್ನುವ ಕವಿವಾಣಿಯನ್ನು ಸ್ಮರಿಸುತ್ತಾ, ಮಗುವಿಗೆ ಅನ್ನ ಅಕ್ಷರ ಜ್ಞಾನವನ್ನು ನೀಡಿದ ತಾಯಿಗೆ, ಆಶ್ರಯ ನೀಡಿದಂತಹ ತಂದೆ ತಾಯಿಗಳಿಗೆ ನಮಿಸುವ ದಿನವೇ ಈ ಗುರುಪೂರ್ಣಿಮೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂತಹ ಗುರುಪೂರ್ಣಿಮೆಯ ಕಾರ್ಯಕ್ರಮವನ್ನು ನೆಲಮಂಗಲ ತಾಲೂಕಿನ ಶ್ರೀ ಶಿವಗಂಗಾ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಸಿದ್ದರಾಜು ಮುಖ್ಯ ಶಿಕ್ಷಕರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀನಿವಾಸ್ ಪ್ರಾಂಶುಪಾಲರು, ಶ್ರೀ ರಾಜ್ಕುಮಾರ್ ಪ್ರಾಂಶುಪಾಲರು ವಹಿಸಿದ್ದರು. ಶಾಲಾ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ನಡೆಯಿತು. ನಿರೂಪಣೆ ಕಾರ್ಯಕ್ರಮವನ್ನು ಹರೀಶ್ ಕುಮಾರ್ ರವರು ನಿರ್ವಹಿಸಿದರು. ಎಲ್ಲ ಅಧ್ಯಾಪಕರು, ಶಿಕ್ಷಕರು, ವಿದ್ಯಾರ್ಥಿ ವೃಂದ ಭಾಗವಹಿಸಿತ್ತು. ಪರಮಪೂಜ್ಯ ಶ್ರೀಗಳವರ ಪಾದಪೂಜೆಯ ನಂತರ ಶ್ರೀನಿವಾಸರವರು ಮಾತನಾಡುತ್ತಾ,
ಗುರುಗಳು ಅಂದರೆ ನೋಡಿ ಎಷ್ಟು ಆ, ಅರ್ಥಗರ್ಭಿತವಾಗಿದೆ ಆ ಪದದ ಅರ್ಥ ಅಂದರೆ ಗುರುವಿನ ಗುಲಾಮ. ಹಿಂದಿನ ಕಾಲದಲ್ಲಿ ಗೊತ್ತಿರ್ಬೋದು ನಿಮಗೆ, ಒಂದು ಆ, ಶಿಕ್ಷಣ ಪದ್ಧತಿ ಹೇಗಿತ್ತು ಅಂದರೆ ಗುರುಗಳು ಹೇಳಿದ ಕೆಲಸವನ್ನ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಮಾಡ್ತಕ್ಕಂಥದ್ದು. ಅಂದರೆ ಗುರುಕುಲ ಪದ್ಧತಿಯಲ್ಲಿ ಶಿಕ್ಷಣವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಒಂದು ದ್ರೋಣಾಚಾರ್ಯ ಅವನ ಶಿಷ್ಯನಿಗೆ ಕೇಳುವಂಥ ಸಂದರ್ಭದಲ್ಲಿ ಅವನ ಹೆಬ್ಬೆಟ್ಟನ್ನೇ ಕತ್ತರಿಸಿಕೊಡ್ತಕ್ಕಂಥ ಕಥೆಗಳನ್ನು ನೀವು ಓದಿದ್ದೀರಿ. ಅಂದರೆ ಗುರುವಿಗೆ ಅಂತ ಒಂದು ಅತ್ಯದ್ಭುತವಾದಂಥ ಒಂದು ಶಕ್ತಿ ಗುರುಗಳಿಗಿತ್ತು. ಆ ಒಂದು ಗುರುಗಳನ್ನ ನೆನೆಸಿಕೊಳ್ಳುವಂಥ ಒಂದು ಸಂದರ್ಭ ಈ ಒಂದು ಗುರು ಪೌರ್ಣಿಮೆ.
ಅಧ್ಯಕ್ಷತೆ ವಹಿಸಿದ್ದ ಸಿದ್ದರಾಜರವರು ಮಾತನಾಡುತ್ತಾ,
ಪ್ರಪ್ರಥಮವಾಗಿ ಪರಮಪೂಜ್ಯ ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ ಭಕ್ತಿಪೂರ್ವಕವಾಗಿ ಮನದಲ್ಲಿ ಸ್ಮರಿಸುತ್ತಾ, ಗುರುಪೂರ್ಣಿಮೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀಗಳವರ ಪಾದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಾಂಶುಪಾಲರೇ ಹಾಗೂ ಅಧ್ಯಾಪಕ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಮುಖ್ಯವಾಗಿ ಗುರುಪೂರ್ಣಿಮೆ, ಗುರು ಅಂದರೆ ಏನು, ಗುರುವಿನ ಮಹತ್ವ ಏನು, ಗುರು ಯಾಕೆ ಬೇಕು ಅನ್ನೋದನ್ನ ನಾವಿವತ್ತು ಚಿಂತನೆ ಮಾಡಬೇಕಾಗಿದೆ. ಗುರುಗಳು ಇಲ್ಲದೇ ಇರತಕ್ಕಂತಹ ವಿದ್ಯೆ ಯಾವುದಾದ್ರೂ ಇದ್ರೆ ಅದು ಯಾವುದೂ ಇಲ್ಲ. ಗುರು ಬೇಕೇ ಬೇಕು. ಅಂದ್ರೆ ವ್ಯವಸಾಯ ಮಾಡಕ್ಕೆ ಹೋ ಕ್ಷೇತ್ರಕ್ಕೆ ಹೋದಾಗ ನಾವು ತಂದೆ ತಾಯಿಗಳು ಮಕ್ಕಳಿಗೆ ವ್ಯವಸಾಯವನ್ನು ಹೇಳ್ಕೊಡ್ತಾರೆ. ಅಲ್ಲಿ ಹಾರು ಕಟ್ಟೋದು ಅಂತ ಕರೀತಾರೆ, ಎತ್ತುಗಳನ್ನು ಕಟ್ಟೋದು ಅಂತ ಹೇಳ್ತಾರೆ. ಅವು ಅಲ್ಲಿಂದ ಶುರುವಾಗುತ್ತೆ. ಅಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ಅವ್ರು ಹೇಳ್ಕೊಡ್ತಕ್ಕಂಥವ್ರು ಗುರುಗಳಾಗ್ತಾರೆ. ಆನಂತರ ತಾಯಿ, ನಮ್ಮ ಗುರು ಪ್ರಾಂಶುಪಾಲರು ಹೇಳಿದಾಗೆ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ. ಹಾಗಾಗಿ ಮೊದಲಿಗೆ ನಮಗೆ ಗುರು ಯಾರು ಅಂದ್ರೆ ತಂದೆ ತಾಯಿಗಳು. ಅವರನ್ನ ಸ್ಮರಿಸುವಂತಹ ಈ ಒಂದು ದಿನ ಗುರು ಪೂರ್ಣಿಮೆ. ಆನಂತರ ನಾವು ಸಮಾಜಕ್ಕೆ ಬರ್ತೇವೆ, ಶಾಲಾ ವ್ಯವಸ್ಥೆಗೆ ಬರ್ತೇವೆ, ಶಿಕ್ಷಣ ವ್ಯವಸ್ಥೆಗೆ ಬರ್ತೇವೆ. ಒಂದು ಮಾಂಸದ ಮುದ್ದೆಯಂತಿದ್ದಂತಹ ಒಬ್ಬ ವಿದ್ಯಾರ್ಥಿಯನ್ನ ಅಜ್ಞಾನದಿಂದ ತೊಳ
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮ ಪೂಜ್ಯ ಶ್ರೀಗಳವರು ಮಾತನಾಡುತ್ತಾ,
ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೊಡೆಯ,
ಅಜ್ಞಾನದ
ಸತ್ಯದ ಬಲದಿಂದ ಅಸತ್ಯದ ಕೇಡು ನೊಡೆಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೊಡೆಯ, ಪರುಷದ ಬಲದಿಂದ ಅವಲೋಹದ ಕೇಡು ನೊಡೆಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡೆಯ.
ಲೇ ಮುಂದೆ ಕೂತಿರೋ
ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ಗುರು ಪೌರ್ಣಮಿಯ ಈ ಮಂಗಳ ದಿನ ದಿವಸದ ಈ ಪವಿತ್ರ ಕಾರ್ಯದಲ್ಲಿ ಸಮಾರಂಭದಲ್ಲಿ ಭಾಗಿಗಳಾಗಿರುವ ಮುಖ್ಯ ಶಿಕ್ಷಕರಾದ ಎಸ್ ಆರ್ ಅವರೇ, ಪ್ರಾಂಶುಪಾಲರಾದ ರಾಜ್ಕುಮಾರ್ ಅವರೇ, ಶ್ರೀನಿವಾಸ್ ಅವರೇ, ಎಲ್ಲ ಉಪನ್ಯಾಸಕ ಶಿಕ್ಷಕವೃಂದದವರೇ, ಶಿಕ್ಷಣಾಧಿಕಾರಿಗಳಾದ ಹರೀಶ್ ಅವರೇ, ಎಲ್ಲ ಪ್ರೀತಿಯ ಮಕ್ಕಳೇ, ಈಗಾಗಲೇ ಗುರು ಪೌರ್ಣಮಿಯ ಮಹತ್ವವನ್ನು ನೀವೆಲ್ಲ ತಿಳ್ಕೊಂಡಿದ್ದೀರಿ.
ಏನಿಲ್ಲ ಬಿಡು, ತಲೆ ತಗ್ದ ಕಾಣಿಸ್ತದ ಬಿಡಿ ಸರ್, ಸುಮ್ಮನಿರಿ.
ಪೌರ್ಣಮಿ
ಇವನು ಯಾವನ ಬುಡ್ಡೆ ಕಣ್ಣು.
ಅಂದರೆ ಬೆಳಕು ಅಂತ ಅರ್ಥ. ಗುರು ಅಂತ ಹೇಳಿದ್ರೆ ಜ್ಞಾನ ಅಂತ ಅರ್ಥ. ಗುರು ಅಂತ ಹೇಳಿದ್ರೆ ಜ್ಞಾನ, ಪೌರ್ಣಮಿ ಅಂತ ಹೇಳಿದ್ರೆ ಬೆಳಕು. ಜ್ಞಾನದ ಬೆಳಕನ್ನು ಕಂಡುಕೊಳ್ಳುವಂಥ, ಸಂಕಲ್ಪಿಸುವಂಥ ದಿವಸವನ್ನು ಗುರು ಪೌರ್ಣಮಿ ಅಂತ ಕರೀತೇವೆ. ಇದು ಜ್ಞಾನದ ಉಪಾಸನೆ, ಅರಿವಿನ ಉಪಾಸನೆ, ತಿಳುವಳಿಕೆಯ ಉಪಾಸನೆ. ಗುರು ಪೂರ್ಣಿಮೆ ಅಂತ ಹೇಳಿದ್ರೆ ಒಂದು ತತ್ವವನ್ನು, ಒಂದು ಜ್ಞಾನವನ್ನು, ವಿಚಾರವನ್ನು, ಅರಿವನ್ನು ಉಪಾಸಿಸುವುದರ ಮೂಲಕ, ಆ ಉಪಾಸನೆಯ ಮೂಲಕ ಅಂತರಂಗದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕಿನ ಕಡೆಗೆ ಹೋಗುವಂಥ ಮಾರ್ಗ ಅದು ಗುರು ಪೌರ್ಣಮಿ. ಅಂತಹ ಉಪಾಸನೆಯನ್ನು ಯಾರು ಮಾಡಿ, ಜ್ಞಾನದ ಉಪಾಸನೆಯನ್ನು ಯಾರು ಮಾಡಿ ಬೆಳಕನ್ನು ಕಂಡಿರ್ತಾರೋ, ಜ್ಞಾನವನ್ನು ಅರಿತಿರ್ತಾರೋ, ಯಾರು ಅನುಭಾವಿಗಳಾಗಿದ್ದಾರೋ ಅಂತಹ ಜ್ಞಾನಿಗಳನ್ನು, ಅನುಭಾವಿಗಳನ್ನು ಸ್ಮರಿಸುವಂಥ ಪವಿತ್ರವಾದ ದಿವಸ ಗುರು ಪೌರ್ಣಮಿ.
ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ.